Hi guys, welcome back to Chandrakala vlogs. ಇವತ್ತಿನ ದಿನ ಕೆಲವೊಂದು ಹಣ್ಣುಗಳ ಬಗ್ಗೆ ಮಾಹಿತಿ. ಕೆಲವೊಂದು ಹಣ್ಣುಗಳು ಯಾವುದು ನಮ್ಮ ದೇಹಕ್ಕೆ ಉತ್ತಮ, ಯಾವ ಹಣ್ಣು ಏನು ಲಾಭವನ್ನು ಕೊಡುತ್ತೆ, ಯಾವ ಸಮಯದಲ್ಲಿ ಯಾವ ಹಣ್ಣನ್ನು ತಗೋಬೇಕು, ಯಾವ ಹಣ್ಣನ್ನು ತಗೊಂಡ್ರೆ ಏನು ಲಾಭವಾಗುತ್ತೆ ನಮ್ಮ ದೇಹಕ್ಕೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಯಾವ ಹಣ್ಣು ಏನು ಲಾಭ ಅನ್ನೋದನ್ನು ತಿಳಿಯೋಣ. ಈಗ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣಿನಲ್ಲಿ ನಿಮ್ಮ ದೇಹಕ್ಕೆ ತುಂಬ ಹೈಡ್ರೋಜನನ್ನು ಕೊಡುತ್ತೆ. ಯಾರಿಗೆ ದೇಹದಲ್ಲಿ ಹೈಡ್ರೋಜನ್ ಕೊರತೆ ಕಡಿಮೆಯಾಗಿದೆಯೋ ಅವರು ಈ ಹಣ್ಣನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ಇದು ಹೈಡ್ರೋಜನನ್ನು ಹೇರಳವಾಗಿ ಕೊಡುತ್ತೆ. ಆದ್ದರಿಂದ ಈ ಕಲ್ಲಂಗಡಿ ಹಣ್ಣನ್ನು ಉಪಯೋಗಿಸ್ಬೇಕು. ಇನ್ನು ಈ ಪಪ್ಪಾಯವನ್ನು ತೋರಿಸ್ತಾ ಇದ್ದೀನಿ, ಅಂದರೆ ಪರಂಗಿ ಹಣ್ಣನ್ನು ತೋರಿಸ್ತಾ ಇದ್ದೀನಿ. ಪರಂಗಿ ಹಣ್ಣು ಚರ್ಮದ ಕಾಂತಿಗೆ ತುಂಬ ಉಪಯುಕ್ತವಾಗಿದೆ. ಸೌಂದರ್ಯವರ್ಧಕವಾಗಿ ಇದನ್ನು ಉಪಯೋಗ ಮಾಡ್ತಾರೆ. ನಿಮಗೆಲ್ಲ ಗೊತ್ತು, ಫ್ರೂಟ್ ಫೇಶಿಯಲಲ್ಲೆಲ್ಲ ತುಂಬ ಇದನ್ನು ಉಪಯೋಗಿಸ್ತಾರೆ. ಇದು ಎಷ್ಟು ಉಪಯೋಗವೋ ಅಷ್ಟೇ ಇದು ಅಪಾಯಕಾರಿಯೂ ಹೌದು. ಈ ಗರ್ಭಿಣಿ ಸ್ತ್ರೀಯರು ಇದನ್ನು ತಗೊಳ್ಳೋ ಹಾಗಿಲ್ಲ, ನಿಷೇಧವಾಗಿದೆ. ಯಾವ ಗರ್ಭಿಣಿ ಸ್ತ್ರೀಯರು ಇದನ್ನು ತಗೊಳ್ತಾರೋ ಅವರಿಗೆ ಗರ್ಭಪಾತವಾಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ಹಣ್ಣನ್ನು ಗರ್ಭಿಣಿ ಸ್ತ್ರೀಯರಿಗೆ ಹೇಳೋದಿಲ್ಲ. ಇದರಲ್ಲಿ ಪೌಷ್ಟಿಕಾಂಶವೂ ಇದೆ, ಆದರೆ ಅಷ್ಟೇ ಬಾಡಿಗೆ ತುಂಬ ಇದು ಹೀಟನ್ನು ಕೊಡುತ್ತೆ. ಅಂದರೆ ಬಾಡಿಯ ಉಷ್ಣವನ್ನು ಹೆಚ್ಚಿಸುತ್ತೆ. ದೇಹದ ಉಷ್ಣವನ್ನು ಹೆಚ್ಚಿಸೋದ್ರಿಂದ ಇದನ್ನು ಆದಷ್ಟು ಹಿತವಾಗಿ ಮಿತವಾಗಿ ಸೇವನೆ ಮಾಡಬೇಕು. ಇನ್ನು ನಾನು ಕಿವಿ ಹಣ್ಣನ್ನು ಹೇಳ್ತಾ ಇದ್ದೀನಿ. ಕಿವಿ ಹಣ್ಣಿನಲ್ಲಿ ತುಂಬ ಪೌಷ್ಟಿಕಾಂಶ ಹೆಚ್ಚಿರೋದ್ರಿಂದ ನಿಮಗೆಲ್ಲ ಗೊತ್ತು, ಕೊರೋನಾ ಟೈಮಲ್ಲಿ ಎಷ್ಟೊಂದು ಈ ಹಣ್ಣು ಪ್ರಚಲಿತವಾಯಿತು ಅಂತ. ಯಾರಿಗೆ ಪೌಷ್ಟಿಕಾಂಶದ ಕೊರತೆ ಇದೆಯೋ ಅವರು ಈ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಪೌಷ್ಟಿಕಾಂಶ ಹೆಚ್ಚಾಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ಹಣ್ಣನ್ನು ಉಪಯೋಗಿಸ್ತಾರೆ. ಇನ್ನು ಅನಾನಸ್ನಲ್ಲಿ ಪಚನಕ್ರಿಯೆ ಅಂತ ಮಾಡುವಂಥ ಶಕ್ತಿ ತುಂಬ ಇದೆ. ಯಾರಿಗೆ ದೇಹದಲ್ಲಿ ಪಚನಕ್ರಿಯೆ ಕಡಿಮೆ ಇದೆಯೋ ಅವರು ಇದನ್ನು ಸೇವನೆ ಮಾಡೋದ್ರಿಂದ ಪಚನಕ್ರಿಯೆ ಹೆಚ್ಚಾಗುತ್ತೆ. ಹಾಗೆ ಇನ್ನೊಂದು ಉಪಯುಕ್ತ ಮಾಹಿತಿ ಅಂದರೆ, ಇದು ಯಾರಿಗೆ ಕ್ಯಾನ್ಸರ್ ಇದೆಯೋ ಅವರು ಇದನ್ನು ಹೇರಳವಾಗಿ ಉಪಯೋಗಿಸ್ತಾರೆ. ಯಾಕೆ ಅಂದರೆ ಕ್ಯಾನ್ಸರನ್ನು ತಡೆಗಟ್ಟುವಂಥ ಶಕ್ತಿ ಇದರಲ್ಲಿದೆ ಅನ್ನೋ ಒಂದು ಕಾರಣಕ್ಕೆ ಈ ಅನಾನಸನ್ನು ಉಪಯೋಗ ಮಾಡ್ತಾರೆ. ಆದರೂ ಇದು ತುಂಬ ದೇಹಕ್ಕೆ ಉಷ್ಣವನ್ನು ಕೊಡೋದ್ರಿಂದ ತುಂಬ ಯಥೇಚ್ಛವಾದ ಬಾಡಿ ಹೀಟನ್ನು ಮಾಡಿಬಿಡತ್ತೆ. ನೋಡಿಕೊಂಡು ಈ ಹಣ್ಣನ್ನು ಉಪಯೋಗ ಮಾಡಬೇಕು. ಇನ್ನು ಈ ದಾಳಿಂಬೆ ಉಪಯೋಗವನ್ನು ನಿಮಗೆಲ್ಲ ಹೇಳಿದ್ದೀನಿ. ಹಿಂದಿನ ಎಪಿಸೋಡ್ನಲ್ಲಿ ಆರೋಗ್ಯ ಸಲಹೆ ಅನ್ನೋ ಒಂದು ಎಪಿಸೋಡ್ನಲ್ಲಿ ನಾನು ತಿಳಿಸಿದ್ದೀನಿ ಈ ದಾಳಿಂಬೆಯಿಂದ ಏನು ಉಪಯೋಗ ಅನ್ನೋದು. ದಾಳಿಂಬೆಯಿಂದ ನಮಗೆ ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ, ಹಾಗೆ ಮುಖ ಸೌಂದರ್ಯವನ್ನು ಹೆಚ್ಚಿಸುತ್ತೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ, ನಮ್ಮ ದೇಹವನ್ನು ತಂಪು ಮಾಡುತ್ತೆ, ಹಾಗೆ ನಮಗೆ ಬೇಕಾಗಿರುವಂಥ ವಿಟಮಿನನ್ನು ಕೊಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಈ ದಾಳಿಂಬೆಯನ್ನು ಹೆಚ್ಚಾಗಿ ತಗೊಳ್ತೀವಿ. ಇನ್ನು ನಾನು ತೋರಿಸ್ತಾ ಇರೋದು ಮೂಸಂಬಿ. ಮೂಸಂಬಿ ಗೊತ್ತು ನಿಮಗೆ, ತುಂಬ ಯಾರಿಗೆ ದೇಹದ ಉಷ್ಣಾಂಶ ಹೆಚ್ಚಾಗಿರುತ್ತೋ ಅಂಥವ್ರಿಗೆ ಈ ಮೂಸಂಬಿಯನ್ನು ಎಲ್ಲರೂ ಸಜೆಸ್ಟ್ ಮಾಡ್ತಾರೆ. ಯಾಕೆ ಅಂದರೆ ದೇಹವನ್ನು ತಂಪು ಮಾಡೋ ಶಕ್ತಿ ಈ ಮೂಸಂಬಿಗೆ ಇದೆ. ಸೊ ಅದರಿಂದ ಎಲ್ಲರೂ ಈ ಮೂಸಂಬಿಯನ್ನು ಹೆಚ್ಚಾಗಿ ದೇಹದ ಉಷ್ಣಾಂಶ ಇರುವಂಥ ಟೈಮ್ನಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಯಾವಾಗಲೂ ನಾವು ಬೇಸಿಗೆ ಸಮಯದಲ್ಲಿ ಹೆಚ್ಚಾಗಿ ಉಪಯೋಗ ಮಾಡೋದ್ರಿಂದ ದೇಹವನ್ನು ತಂಪಾಗಿ ಇಡ್ಬೋದು. ಇನ್ನು ಈ ನೇರಳೆ ಹಣ್ಣು, ನೇರಳೆ ಹಣ್ಣಲ್ಲಿ ಜೀರ್ಣಕ್ರಿಯೆ ಹೆಚ್ಚಿಸುವಂಥ ಶಕ್ತಿ ಇದರಲ್ಲಿದೆ. ಯಾರಿಗೆ ಜೀರ್ಣಕ್ರಿಯೆ ಕಡಿಮೆ ಇದೆಯೋ ಅವರು ಇದನ್ನು ಹೆಚ್ಚಾಗಿ ಸ್ವೀಕಾರ ಮಾಡೋದ್ರಿಂದ, ಹೆಚ್ಚಾಗಿ ಇದನ್ನು ಉಪಯೋಗ ಮಾಡೋದ್ರಿಂದ ನಿಮಗೆ ದೇಹದ ಒಂದು ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಇನ್ನು ನಾನು ತೋರಿಸ್ತಾ ಇರೋದು ಇಲ್ಲಿ ಆರೆಂಜ್, ಕಿತ್ತಳೆ ಹಣ್ಣನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಯಾರಿಗೆ ತುಂಬ ಅವಾಗವಾಗ ಎಲ್ಲಿ ಹುಷಾರು ತಪ್ತಾ ಇರ್ತಾರೋ ಅವ್ರಿಗೆ ಹೇಳ್ತಾರೆ ಈ ಆರೆಂಜನ್ನು, ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಸೇವನೆ ಮಾಡಿ ಅಂತ. ಯಾಕೆ ಅಂದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಈ ಕಿತ್ತಳೆ ಹಣ್ಣನ್ನು ಸೇವನೆ ಮಾಡೋದಕ್ಕೆ ಹೇಳ್ತಾರೆ. ನಿಮಗೆಲ್ಲ ಗೊತ್ತು, ಯಾರು ಈ ಎಲ್ಲರೂ ಇದನ್ನು ಮಾಡ್ತಾ ಇರ್ತಾರೆ ನೋಡಿ, ಡಯಟನ್ನು ಮಾಡ್ತಾ ಇರ್ತಾರೆ, ಅಂಥವ್ರು ಈ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಸ್ವೀಕಾರ ಮಾಡ್ತಾರೆ, ಹೆಚ್ಚಾಗಿ ಇದನ್ನು ಉಪಯೋಗ ಮಾಡ್ತಾರೆ. ಇನ್ನು ಇಲ್ಲಿ ನೋಡಿ, ನಾನು ಬಾಳೆಹಣ್ಣನ್ನು ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋವಂಥದ್ದು ಬಾಳೆಹಣ್ಣಿನಲ್ಲಿ ಯಥೇಚ್ಛವಾದ ಪೌಷ್ಟಿಕಾಂಶ ಇದೆ ಅಂತ. ಇದನ್ನು ಅಷ್ಟೇ, ನೀವು ಯಾರು ಡಯಟ್ ಮಾಡ್ತಿರ್ತಾರೋ ಅವರು ಈ ಹಣ್ಣನ್ನು ಜಾಸ್ತಿಯಾಗಿ ಉಪಯೋಗ ಮಾಡ್ತಾರೆ. ಯಾಕೆ ಅಂದರೆ ಪೌಷ್ಟಿಕಾಂಶದ ಕೊರತೆ ಯಾರಿಗೆ ಹೆಚ್ಚಾಗಿರುತ್ತೋ ಅವರು ಈ ಬಾಳೆಹಣ್ಣನ್ನು ದಿನಕ್ಕೆ ಒಂದಾದರೂ ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಇದರಲ್ಲಿ ಅಷ್ಟು ಶಕ್ತಿ ಇದೆ. ಸೊ ಇದನ್ನು ಉಪಯೋಗ ಮಾಡೋದ್ರಿಂದ ಇದು ಇಷ್ಟು ಉಪಯೋಗವಾಗುತ್ತೆ. ಇನ್ನು ದ್ರಾಕ್ಷಿಯಲ್ಲಿ ನಿಮಗೆಲ್ಲ ಗೊತ್ತು, ನಾನು ನಿಮ್ಮ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ದೀನಿ, ದ್ರಾಕ್ಷಿ ಬಗ್ಗೆಯೂ ಹೇಳಿದ್ದೀನಿ. ದ್ರಾಕ್ಷಿ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತೆ, ಹಾಗೆ ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ಒಣ ದ್ರಾಕ್ಷಿ ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ಈ ದ್ರಾಕ್ಷಿ ರಕ್ತದ ಸಂಚಾರವನ್ನು ಹೆಚ್ಚಿಸುತ್ತೆ. ಯಾರಿಗೆ ರಕ್ತ ಸಂಚಾರ ಕಡಿಮೆ ಇದೆಯೋ ಅಂಥವ್ರಿಗೆ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತೆ. ಇನ್ನು ಸೀತಾಫಲ ಎಷ್ಟು ಬಾಯಿಗೆ ಹಿತವಾಗಿರುತ್ತೋ ಅಷ್ಟು ಸೌಂದರ್ಯವನ್ನು ಹೆಚ್ಚಿಸುತ್ತೆ, ಅಷ್ಟೇ ರುಚಿಯಾಗೂ ಇರುತ್ತೆ. ಇದು ಅಷ್ಟೇ, ನಿಮಗೆ ಕ್ಯಾನ್ಸರ್ ರೋಗಿಗಳು ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರನ್ನು ಆದಷ್ಟು ತಡೆಗಟ್ಟಬಹುದು ಅನ್ನೋ ಒಂದು ಕಾರಣಕ್ಕೆ ಈ ಸೀತಾಫಲವನ್ನು ಹೆಚ್ಚಾಗಿ ಸೇವನೆ ಮಾಡ್ತಾರೆ ಕ್ಯಾನ್ಸರ್ ರೋಗಿಗಳು. ಆದ್ರೂ ಇದು ಎಲ್ಲರಿಗೂ ಇದು ಉಪಯೋಗವಾಗುತ್ತೆ, ಅಷ್ಟೇ ದೇಹಕ್ಕೆ ತಂಪನ್ನು ನೀಡುತ್ತೆ. ಆದಷ್ಟು ಇದನ್ನು ಈ ಚಳಿ ಸಮಯದಲ್ಲಿ ಕಡಿಮೆ ಮಾಡಿ, ಯಾಕೆಂದರೆ ವಿಸಿಂಗ್ ಪ್ರಾಬ್ಲಮ್ ಇದರಿಂದ ಹೆಚ್ಚಾಗತ್ತೆ. ಇನ್ನು ಮಾವು ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ರಿಗೂ ಇಷ್ಟ. ಈ ಮಾವಿನಲ್ಲಿ ಅಧಿಕವಾದ ಶಕ್ತಿ ಇರೋದ್ರಿಂದ ಇದನ್ನು ಉಪಯೋಗ ಮಾಡೋದ್ರಿಂದ ನಮಗೆ ಶಕ್ತಿವರ್ಧಕವಾಗುತ್ತೆ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you for watching.